ಅನ್ನುವ ನೋವು ಬರುತ್ತೆ. ಆದರೆ ಹನುಮಂತನ ಮೇಲೆ ರಾಮ ತೋರಿದ ಅನನ್ಯವಾದ ನಂಬಿಕೆ, ನಿಷ್ಠೆ ಏನಿದೆ ಅದು ಹನುಮಂತನಲ್ಲಿ ಪ್ರತಿಯಾಗಿ ಪ್ರತಿ ಕ್ಷಣದಲ್ಲೂ ರಾಮ ತೋರಿದ್ದು ಮೊದಲು ಆರಂಭದಲ್ಲಿ, ಆಮೇಲೂ ಅನೇಕ ಬಾರಿ ಇದೆ, ಆದರೆ ವ್ಯಕ್ತವಾಗಿ ಎಲ್ಲೂ ಕೂಡ ಹೇಳಿದ್ದಿಲ್ಲ. ಆದರೆ ಹನುಮಂತ ಮುಂದಿನ ಪ್ರತಿ ಸಣ್ಣ ಸಣ್ಣ ಕೆಲಸದಲ್ಲೂ ಕೂಡ ಸುಗ್ರೀವನಿಗೆ ನಿಷ್ಠೆ ಆಯ್ತಲ್ವ, ಅದರ ಜೊತೆಗೆ ರಾಮನಲ್ಲಿ ಅಂಥದ್ದೇ ಆದ ಒಲವನ್ನ, ಪ್ರೀತಿಯನ್ನ, ಆ ಕಾರ್ಯದಲ್ಲಿ ಮುಕ್ತಾಯ ಕಾಣಬೇಕು ಅನ್ನುವ ಹಠವನ್ನ ಅವನು ತೋರಿಸ್ತಾನೆ. ಇದು ಹನುಮಂತನಿಗೆ ಆ ನಿಷ್ಠೆ ಹುಟ್ಟಲಿಕ್ಕೆ ಕಾರಣವಾದ ರಾಮನ ಪ್ರತಿಕ್ರಿಯೆ, ರಾಮನ ಪ್ರೀತಿ. ರಾಮನ ಪ್ರೀತಿ ಅಲ್ಲಿತ್ತು, ಅದಕ್ಕೆ ಹನುಮಂತನ ನಿಷ್ಠೆಯು ಅಷ್ಟೇ ಸ್ಪಷ್ಟವಾಗಿ ನಮಗೆ ಎಲ್ಲ ಕಡೆ ಕಂಡು ಬರುತ್ತೆ. ಭೇಟಿಯಾಗಿ ಅಗ್ನಿ ಸಾಕ್ಷಿಕವಾಗಿ ಸುಗ್ರೀವನಿಗೆ ರಾಮನ ಜೊತೆಗೆ ಒಂದು ಗೆಳೆತನ ಆಗುತ್ತೆ. ಗೆಳೆತನ ಆಯಿತು. ಅಲ್ಲಿ ಸುಗ್ರೀವ ತನ್ನ ಕಥೆಯನ್ನೆಲ್ಲ ಹೇಳ್ಕೊಳ್ತಾನೆ. ನಮಗೆ ಆ ಹನುಮಂತನ ಪಾತ್ರ ಮುಖ್ಯ ಆದ್ರಿಂದಾಗಿ ಮಧ್ಯದ ಸಂಗತಿಗಳನ್ನು ಬಿಡ್ತಾ ಇದ್ದೇನೆ. ಸುಗ್ರೀವ ತನ್ನ ಬಗ್ಗೆ ಹೇಳ್ಕೊಳ್ತಾನೆ. ವಾಲಿಯಿಂದ ಆದ ಅನ್ಯಾಯಕ್ಕೆ ಪ್ರತಿಯಾಗಿ ರಾಮ ಮಾತು ಕೊಡ್ತಾನೆ, ಸುಗ್ರೀವ ವಾಲಿಯನ್ನ ಸಂಹಾರ ಮಾಡಿ ನಿನಗೆ ನಿನ್ನ ಮಡದಿಯಾದ ರುಮೆಯನ್ನ ಒದಗಿಸ್ತೇನೆ. ಅದರಲ್ಲಿ ಮೊದಲನೇ ಸರ್ತಿ ಇಬ್ಬರು ಜಗಳಕ್ಕೆ ಬೀಳ್ತಾರೆ. ಜಗಳಕ್ಕೆ ಬಿದ್ದಾಗ ಸರ್ರಿ ಪೆಟ್ಟು ತಿಂತಾನೆ ಸುಗ್ರೀವ. ವಾಲಿ ಇವನೇನು ಕೆರ್ಕೊಂಡು ಬಂದು ಯುದ್ಧ ಮಾಡ್ತಾ ಇದ್ದಾನೆ, ಬೇಕು ಬೇಕು ಅಂತ ಕಾಲ್ ಕೆದರಿ ನನ್ನ ಹತ್ರ ಯುದ್ಧಕ್ಕೆ ಬರ್ತಾ ಇದ್ದಾನೆ ಅಂತ ಚೆನ್ನಾಗಿ ಹಣ್ಣುಗಾಯಿ ನೀರುಗಾಯಿ ಮಾಡ್ತಾನ ಅವನನ್ನ. ಆಗ ಸುಗ್ರೀವ ಬಂದು ಆ ಬೈಕೊಳ್ತಾನೆ, ನಿನ್ನ ಕೈಯಲ್ಲಿ ನಿನ್ನ ಕೈಯಲ್ಲಿ ನನ್ನ ಜೀವವನ್ನು ಕೊಟ್ಟು ನಾನು ಯುದ್ಧಕ್ಕೆ ಹೋದ್ರೆ ನೀನ್ ಜೀವ ಜೀವ ತೆಗೆಯುವ ಹಂತದಲ್ಲಿದ್ದಿ ಅಂತ. ನಿಜವಾಗಿ ಗೆಳೆತನ ಮಾಡಿಸಿದ್ದು ಹನುಮಂತ. ಹನುಮಂತ ಹೇಳ್ಬೋದಿತ್ತು ರಾಮನಿಗೆ, ನೀನು ಯಾಕೆ ಅವನನ್ನು ಹೀಗೆ ಏಟು ತಿನ್ಲಿಕ್ಕೆ ಬಿಟ್ಟಿ ಅಂತ. ಆದ್ರೆ ಏನೂ ಹೇಳಲಿಲ್ಲ. ರಾಮನು ಸುಮ್ಮನಿದ್ದ. ಅವನು ಹೇಳ್ದ, ನನಗೆ ನಿಮ್ಮಿಬ್ಬರ ಮೂತಿ ಒಂದೇ ತರ ಇತ್ತು, ಯಾರು ವಾಲಿ ಯಾರು ಸುಗ್ರೀವ ಅಂತ ಗೊತ್ತಾಗ್ಲಿಲ್ಲ ಅಂತ. ಅದು ಕೇವಲ ಒಂದು ಮೇಲ್ನೋಟದ ಮಾತು. ನಿಜವಾಗಿ ರಾಮನ ಉದ್ದೇಶ ಇದ್ದದ್ದು ಸು ಹನುಮಂತನಿಗೆ ಗೊತ್ತಿತ್ತು. ಅಣ್ಣ ತಮ್ಮಂದ್ರ ಜಗಳ ಅದು ಬಹಳ ಕಾಲ ನಿಲ್ಲಲ್ಲ. ಕೊನೆಯ ಕಾಲಕ್ಕೆ ಸಾವು ಅಂತ ಹತ್ರ ಬಂದಾಗ ಎಲ್ಲ ಮರೆತು ಒಂದಾಗ್ಬಿಡ್ತಾರೆ. ಬೇಡ, ಜೀವಕ್ಕಿಂತ ಏನು ದೊಡ್ಡದಲ್ಲ, ಬೇಡ, ನಿಂದು ನೀನೇ ಇಟ್ಕೊ, ನಾನು ನನ್ನ ನನ್ನದನ್ನು ನಿನಗೆ ಕೊಟ್ಟು ಬಿಡ್ತೇನೆ ಅಂತ. ಈ ಸ್ಥಿತಿಯಲ್ಲಿ ನಾನು ಮಧ್ಯದಲ್ಲಿ ಪ್ರವೇಶ ಮಾಡಿ ಕೊನೆಗೆ ಅಯ್ಯೋ ನನ್ನ ಅಣ್ಣನನ್ನು ಕೊಂದು ಬಿಟ್ಟೆ ಅಲ್ವಾ ಅಂತ ಒಂದು ಮಾತು ಸು ವಾಲಿ ಅಂದು ಸುಗ್ರೀವ ಅಂದು ಬಿಟ್ರೆ ಅವಾಗ ಈ ಕೆಲಸ ಎಲ್ಲ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಒಂದು ಸರ್ತಿ ಆ ಕಾಯುವಿಕೆಯಿಂದ ನಿಶ್ಚಯವಾಗಿಯೂ ಸುಗ್ರೀವನಿಗೆ ವಾಲಿಯ ಮೇಲೆ ತೀರದ ಕೋಪ ಇದೆ ಅನ್ನೋದನ್ನ ಗೊತ್ತು ಮಾಡಿಕೊಂಡ. ಅದನ್ನು ಬೇಕು ಅಂತ ಆಮೇಲೆ ಹನುಮಂತ ರಾಮನಿಗೆ ಏನು ಅಭಿಪ್ರಾಯ ಇತ್ತು ಅನ್ನೋದನ್ನ ಅವನೇನು ಹೇಳಿದ್ನೋ ಅದನ್ನೇ ನಂಬಲಿ ಅಂತ ಒಂದು ಕಾಡಿನ ಹೂಗಳ ಮಾಲೆಯನ್ನು ತಂದು ವಾಲಿ ಸುಗ್ರೀವನ ಕೊರಳಿಗೆ ಹಾಕ್ತಾನೆ. ಅಂದ್ರೆ ಅದು ಮತ್ತೆ ಸೈನ್, ರಾಮ ಮಾಡಿದ್ ಸರಿ ಇದೆ, ಒಂದ್ಸರ್ತಿ ಹಿಂದೆ ಏಟ್ ತಿನ್ಸಿದ್ದು ಸರಿ ಇದೆ, ಇನ್ನೊಮ್ಮೆ ಈಗ ಯುದ್ಧಕ್ಕೆ ಹೋಗಿ ಈಗ ನಿಂಗೆ ನಿಶ್ಚಯವಾಗಿಯೂ ಕೂಡ ನೀನು ಏನನ್ನು ಬಯಸಿದ್ಯೋ ಅದು ಆಗುತ್ತೆ ಅಂತ. ಅದಾದ್ಮೇಲೆ ಯಥಾ ಪ್ರಕಾರ ಆಯಿತು. ವಾಲಿ ಸತ್ತ. ಸತ್ತ ಕೊನೆಯ ಕ್ಷಣದಲ್ಲಿ ರಾಮ ಹೇಳಿದ, ನಿನ್ನನ್ನು ಬಿಡಿಸ್ತೇನೆ ಅಂತ, ಬೇಕಾದ್ರೆ ನಿನ್ನನ್ನು ಬದುಕಿಸ್ತೇನೆ, ಈ ಬಾಣ ನಿನ್ನ ಎದೆಯನ್ನು ನಾಟಿದ್ರೂ ಕೂಡ ನಾನು ಅದು ನಿನ್ನ ಪ್ರಾಣ ತೆಗೆಯಲಿ ಅಂತ ಬಯಸಿದ್ರೆ ಮಾತ್ರ ತೆಗೆಯುತ್ತೆ, ನಾನು ನಿನ್ನನ್ನು ಬದುಕಿಸ್ಬೇಕು ಅಂತ ಈ ಕ್ಷಣದಲ್ಲೂ ನಿನಗೆ ಬೇಕು ಅಂತ ಕೇಳಿದ್ರೆ ಕೊಡ್ತೇನೆ, ಕೊಡ್ಲಾ ಅಂತ ಕೇಳ್ತಾನೆ. ಆಗ ವಾಲಿ ಹೇಳ್ತಾನೆ, ಇಲ್ಲ ನನ್ನಿಂದ, ಯಾಕಂದ್ರೆ ಹನುಮಂತ ಆ ಪಕ್ಷದಲ್ಲಿ ನಿಂತು ಸುಗ್ರೀವನಿಗೆ ಗೆಲುವು ತರಿಸ್ಲಿಕ್ಕೆ ಪ್ರಯತ್ನ ಮಾಡಿದಾನೆ ಅಂದ್ರೆ ಹನುಮಂತ ಎಲ್ಲಿದ್ದಾನೋ ಅಲ್ಲಿ ನಿಶ್ಚಯವಾಗಿ ನ್ಯಾಯ ಇದೆ ಅಂತ ವಾಲಿಗೂ ಗೊತ್ತು. ವಾಲಿಗೆ ಹನುಮಂತನ ಬಗ್ಗೆ ಚೆನ್ನಾಗಿ ಗೊತ್ತು. ಯಾಕೆಂದ್ರೆ ಅವನು ಒಂದು ಶಕ್ತಿವಂತ, ಎರಡನೇದು ಬುದ್ಧಿವಂತನು ಕೂಡ. ವಾಲಿವಂತ ಏನು ದಡ್ಡ ಅಲ್ಲ, ಅನ್ಯಾದೃಶವಾದ ಬುದ್ಧಿವಂತ. ಎಲ್ಲಿವರೆಗೆ ಅಂದ್ರೆ ಈ ಹಂತದಲ್ಲಿ ಆ ಒಂದು ಪ್ರಶ್ನೆನೂ ಬರ್ತಿತ್ತು, ಏನು ಅಂದ್ರೆ ವಾಲಿ ಒಂದೇ ನಿಮಿಷದಲ್ಲಿ ರಾವಣನ ಕೈಯಿಂದ ಸೀತೆಯನ್ನು ತಂದು ಕೊಡಿಸ್ತಿದ್ದ. ಆದರೆ ರಾಮ ಅದನ್ನು ಬಯಸ್ಲಿಲ್ಲ. ಯಾಕೆಂದ್ರೆ ರಾವಣ ಮತ್ತು ವಾಲಿಯ ನಡುವೆ, ಇಲ್ಲಾಂದ್ರೆ ಹನುಮಂತನೇ ರಾಮನಿಗೆ ಬೇಗ ಕೆಲಸ ಆಗೋಗ್ತಿತ್ತು ಅಂತ ವಾಲಿ ಹತ್ರ ಕರ್ಕೊಂಡು ಹೋಗ್ಬೋದಿತ್ತು ಅವನು. ವಾಲಿ ಹತ್ರ ಕರ್ಕೊಂಡು ಹೋಗದೆ ಸುಗ್ರೀವನ ಹತ್ರನೇ ಕರ್ಕೊಂಡು ಬಂದಿದ್ದಾನೆ ಅಂದ್ರೆ ಬಲವನ್ನ ನೋಡಿದ್ದಲ್ಲ, ನ್ಯಾಯ ಬಲವನ್ನು ನೋಡಿದ್ದ. ಈ ವಾಲಿಗೂ ಮತ್ತು ರಾವಣನಿಗೂ ಒಂದು ಒಪ್ಪಂದ ಇತ್ತು. ಏನು ಅಂದ್ರೆ, ನನ್ನಲ್ಲಿರುವ ಹೆಣ್ಣು ಹೊನ್ನು ಮಣ್ಣು ನಿನ್ನದು ನನ್ನದು ಸಮಾನ ಅಂತ. ನಾವು ಯಾವಾಗ ಬೇಕಾದ್ರೂ ಏನ್ ಗೆದ್ರು ಯಾರು ಬೇಕಾದ್ರೂ ಇಬ್ರು ಅನುಭವಿಸಬಹುದು ಅಂತ. ಇಂಥ ಒಬ್ಬ ಅನ್ಯಾಯಗಾರನ ಹತ್ರ ಹೋಗಿ ನಾನು ನನ್ನ ಹೆಂಡತಿಯನ್ನು ಬಿಟ್ಟು ಕೊಡು ಅಂತ ಕೇಳುವುದು, ನಾಳೆ ಅದೇ ಅನ್ಯಾಯವನ್ನು ಮತ್ತೆ ಮುಂದುವರಿಸಿದಾಗ ಒಳಗಿನಿಂದ ಸಪೋರ್ಟ್ ತಗೊಂಡೇ ಒಬ್ಬ ಅನ್ಯಾಯನ ಅನ್ಯಾಯ ಮಾಡುವವನದ್ದು. ಆದ್ಮೇಲೆ ಅವನ ನಾವು ಲೋಕಕ್ಕೆ ನ್ಯಾಯ ಹೇಳುವುದು ಹೇಗೆ, ನ್ಯಾಯ ರಾಜನಾಗಿ? ಆದ್ರಿಂದಾಗಿ ವಾಲಿಯ, ಆದ್ರೆ ವಾಲಿ ಭಕ್ತ ಅಂತ ಗೊತ್ತಿತ್ತು. ಮೊದಲೇ ಹೋಗಿ ಒಂದು ವೇಳೆ ರಾಮ ಎದುರುಗಡೆ ನಿಂತಿದ್ದ ಅಂದ್ರೆ ವಾಲಿ ಸರ್ವಾತ್ಮನ ಶರಣಾಗತನಾಗ್ತಿದ್ದ. ರಾಮನದ್ದೊಂದು ನಿಯಮ ಇದೆ, ಹ್ಮ್ ನನ್ನ ತವಾಸ್ಮೀತಿ ಚ ಯಾಚತೆ, ಆ ನಿನ್ನನ್ನ ಪ್ರಪನ್ನನಾಗಿದ್ದೇನೆ, ನಿನಗೆ ನಾನು ಶರಣು ಬಂದಿದ್ದೇನೆ ಅಂತ ಯಾರಾದರೂ ಹೇಳಿದ್ರೆ ಅವರ ಜೀವ ತೆಗೆಯಲ್ಲ. ಅಭಯಂತೆ ಪ್ರದಾಸ್ಯಾಮಿ ದದಾಮ್ಯೇತದ್ ವ್ರತಂ ಮಮ, ಇದು ವ್ರತ ನಂದು. ಹಾಗಾಗಿ ವಾಲಿ ಒಂದು ವೇಳೆ ಎದುರುಗಡೆ ನಿಂತು ಬಿಟ್ಟ ಅಂದ್ರೆ ಶರಣ ಆದ್ರೆ ಆಮೇಲೆ ಕೊಲ್ಲಿಕ್ಕಿಲ್ಲ ಬಿಡ್ಲಿಕ್ಕಿಲ್ಲ. ಹಾಗಾಗಿ ಮರೆಯಿಂದ ಕೊಂದ ಅನ್ನೋದು ಈ ಕಾರಣಕ್ಕೆ. ಆದ್ರೆ ವಾಲಿಯ ಅರ್ಥ ಮಾಡ್ಕೊಂಡು ಆಮೇಲೆ ಹೇಳ್ತಾನೆ, ನನ್ನ ತಪ್ಪಿಗೆ ಶಿಕ್ಷೆ ಆಗಿದೆ, ಆದ್ರಿಂದಾಗಿ ಹನುಮಂತ ನಿಂತ ಜಾಗದಿಂದ, ಅಂದ್ರೆ ಇದು ಹನುಮಂತನ ನಿಷ್ಠೆ ಏನು ಅಂತ ತೋರಿಸುವುದು, ನ್ಯಾಯಕ್ಕಿರುವ ನಿಷ್ಠೆ ಅನ್ನುವುದನ್ನ ವಾಲಿಯೂ ಕೂಡ ಗಮನಿಸಿ ಆ ಮೂಲಕ ಅವನ ನೀ ನ್ಯಾ ಅಂದ್ರೆ ತೆಗೆದುಕೊಂಡ ನಿರ್ಧಾರ ಏನಿದೆ ಅದು ಅತ್ಯಂತ ಸಮಂಜಸವಾದದ್ದು ಅಂತ ಹನುಮಂತ ನಿಂತಲ್ಲಿ ಎಲ್ಲಿ ನಿಲ್ತಾನೋ ಅಲ್ಲಿ ಅದರ ಯಶಸ್ಸಿನ ಗುಟ್ಟು ಮತ್ತೆ ನ್ಯಾಯದ ಪರತೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಆಯ್ತು, ವಾಲಿಯ ಸಂಹಾರ ಆಗಿ ನಾಲ್ಕು ತಿಂಗಳು ರೆಸ್ಟು ಅಂತಾಯ್ತು.
ಒಂದು, ಇವನಿಗೆ ರಾಜ್ಯಭಾರ ನಡೆಸಿ ಆ ಅಧಿಕಾರವನ್ನ ಕ್ರೋಢೀಕರಿಸುವುದಕ್ಕೆ ಸ್ವಲ್ಪ ಸಮಯ ಬೇಕು. ಇವತ್ತು ಅಧಿಕಾರ ಸಿಕ್ಕಿ ನಾಳೆನೇ ದೊಡ್ಡ ಅಜೆಂಡಾ ಹಾಕೊಂಡು ಯೋಜನೆ ಹಾಕೊಂಡು ಆ ಆ ಅನ್ಕೊಂಡೇ ಇರಲಿಲ್ಲ ಗೆದ್ದು ಬಿಡ್ತೇವೆ ಅಂತ. ಗೆದ್ದು ಬಿಟ್ಟ ತಕ್ಷಣ ಎಲ್ಲ ಕೊಡಿ ಅಂದ್ರೆ ಎಲ್ಲಿಂದ ಕೊಡುದು? ತಿಜೋರಿ ತಿಜೋರಿನೂ ಖಾಲಿ, ಸಾಲನು ಎಲ್ಲ ವ್ಯವಸ್ಥೆ, ಕೊನೆಗೆ ಏನೇನೋ ಆಗ್ಬಿಡುತ್ತೆ. ಅದಕ್ಕೋಸ್ಕರ ರಾಮ ಸ್ವಲ್ಪ ತ ಸಮಯ ಕೊಟ್ಟ, ಸುಧಾರಿಸ್ಕೊಳ್ಕು, ಏನೇನು ಎಲ್ಲೆಲ್ಲಿಂದ ಎಷ್ಟೆಷ್ಟು ದುಡ್ಡು ಬರುತ್ತೆ, ಯಾವ ಯಾವ ರೀತಿಯಿಂದ ರಾಜ್ಯಕ್ಕೆ ವ್ಯವಸ್ಥೆ ಮಾಡ್ಬೋದು ನೋಡ್ಕೊ. ಮತ್ತೆ ಅಧಿಕಾರವನ್ನು ಕೂಡ ವಿಭಾಗ ಮಾಡುವಾಗ ಸ್ವಲ್ಪ ಎಚ್ಚರದಿಂದ ಮಾಡಬೇಕು. ಅದರಿಂದಾಗಿ ನಿನಗೆ ಸಮಯ ಬೇಕು, ನಾನು ಕೂಡ ಕಾಯ್ತೇನೆ ಅಂತ ನಾಲ್ಕು ತಿಂಗಳು ಸುಮ್ಮನಿದ್ದ. ಇಲ್ಲಾಂದ್ರೆ ಒಂದು ರೀತಿ ಯೋಚನೆ ಮಾಡಿ, ಸೀತೆಯನ್ನ ಕಳ್ಕೊಂಡು ನಾಲ್ಕು ತಿಂಗಳು ಸುಮ್ಮನಿರುವುದು ಅಂದ್ರೆ ಕಾಯಲಿಕ್ಕೆ ಯಾರಿಗೂ ನಿಜವಾಗಿ ಸಾಧ್ಯ ಇರಲಿಲ್ಲ. ತುಂಬ ಕಾರಣಗಳಿವೆ. ಇನ್ನೊಂದು ಕಾರಣ ಅದು ಚಾತುರ್ಮಾಸ್ಯ, ಅಂದ್ರೆ ಮಳೆಗಾಲ. ಮಳೆಗಾಲದಲ್ಲಿ ಪ್ರಕೃತಿಯಲ್ಲಿ ಆಗತಾನೆ ಹೊಸತು ಜೀವಗಳು ಹುಟ್ಟುವಂತಹ ಸಮಯ. ಈ ಕೋತಿಗಳು ಮರ ಹತ್ತಿದ್ರೆ ಎಲ್ಲವೂ ಧ್ವಂಸ. ಅದರಿಂದಾಗಿ ಇವರನ್ನ ಕಟ್ಕೊಂಡು ನಾನು ಹೋದ್ರೆ ಪ್ರಕೃತಿಯಲ್ಲಿ ಇನ್ನಷ್ಟು ಹಾನಿಯಾಗುತ್ತೆ. ಆದ್ರಿಂದಾಗಿ ಬೇಡ, ನಿಮಗೂ ಒಂದು ಅನುಕೂಲ ಇದೆ, ನಾನು ಒಂದು ಸ್ವಲ್ಪ ಹೊತ್ತು ಕಾಯ್ತೇನೆ ಅನ್ನೋದಕ್ಕೋಸ್ಕರ ಅಷ್ಟಾಗಿಯೂ ರಾಮಚಂದ್ರ ಆ ಸುಗ್ರೀವ ಒತ್ತಾಯ ಮಾಡ್ತಾನೆ, ಆದರೆ ಹನುಮಂತ ಒತ್ತಾಯ ಮಾಡಲಿಲ್ಲ ಮಾಡಲಿಲ್ಲ. ನಮ್ಮ ಅರಮನೆಯಲ್ಲಿ ಬಂದಿರು ಅಂತ ಕೇಳ್ಕೊಳ್ತಾನೆ ಸುಗ್ರೀವ. ನನಗೆ ತಂದೆ ಹೇಳಿದು ವನವಾಸ, ನಾನು ಅರಮನೆಯಲ್ಲಿ ವಾಸ ಮಾಡ್ಲಿಕ್ಕಿರುವನಲ್ಲ. ಹನುಮಂತ ಎಷ್ಟು ಸೂಕ್ಷ್ಮ ಅಂದ್ರೆ, ನಿಜವಾಗಿ ಅವನಿಗೆ ಭಕ್ತಿ ಇಲ್ವಾ? ಭಕ್ತಿ ಇದೆ, ಆದ್ರೆ ಹನುಮಂತ ಕೇಳಲಿಲ್ಲ. ಯಾಕೆ ಕೇಳಲಿಲ್ಲ ಅಂದ್ರೆ, ರಾಮನ ಪ್ರತಿಯೊಂದು ನಡೆಯಲ್ಲೂ ಅವನು ಒಂದು ಸರ್ತಿ ಏನಾದ್ರೂ ನಿರ್ಧಾರ ಮಾಡ್ತಾನೆ ಅಂತಂದ್ರೆ ಅವನು ಕರೆಕ್ಟಾಗೇ ಮಾಡಿರ್ತಾನೆ ಅಂತ ಗೊತ್ತಿದೆ. ನಾವೆಷ್ಟೋ ಸಲ ಕೆಲವು ವಿಷಯಗಳನ್ನ ನಮ್ಮ ಭಕ್ತಿಯ ಅತಿರೇಕದಿಂದ ಅಥವಾ ಪ್ರೀತಿಯ ಅತಿರೇಕದಿಂದ ಏನೋ ಕೇಳಲಿಕ್ಕೆ ಹೋಗ್ತೇವೆ, ಆಮೇಲೆ ಗೊತ್ತಾಗುತ್ತೆ ಅದು ನಾವು ಆ ಕೇಳಿದ ಕೇಳಿಕೆಯೇ ತಪ್ಪಾಗಿ ಬಿಟ್ಟಿರುತ್ತೆ ಅಂತ. ಈ ವಿಷಯದಲ್ಲಿ ಹನುಮಂತ ಅತ್ಯಂತ ಸೂಕ್ಷ್ಮ. ಯಾವುದನ್ನ ಎಷ್ಟು ಕೇಳಬೇಕು, ಯಾವಾಗ ಕೇಳಬೇಕು, ಏನ್ ಕೇಳಬೇಕು, ಅದನ್ನು ತಪ್ಪಿ ಆಚೆಗೆ ಒಂದು ಶಬ್ದ ಮಾತಾಡೋನಲ್ಲ. ನಾಲ್ಕು ತಿಂಗಳು ಕಳೆಯಿತು. ಸುಗ್ರೀವ ಆರಂಭದಲ್ಲಿ ಭಾರಿ ಉತ್ಸಾಹ ಇತ್ತು, ಹಾಗೆ ಹೀಗೆ ಅಂತ. ಹೋಗ್ತಾ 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 ವೈಭೋಗದಲ್ಲಿ ಮೈಮರೆತು ಸರಿ ತಿಂದು ಕುಡಿದು ಮಲಗುವುದರಲ್ಲೇ ಆಗೋಯ್ತು ಅವನ ಸಮಯ. ಆಗ ಮತ್ತೆ ಹನುಮಂತ ಎಚ್ಚರಿಸ್ತಾನೆ, ನೋಡು, ಕೃತೇಚ ಪ್ರತಿಕರ್ತವ್ಯಂ ಏಷ ಧರ್ಮ ಸನಾತನಃ. ನಾವು ಉಪಕಾರ ಮಾಡಿಸಿಕೊಂಡ ಮೇಲೆ ಪ್ರತ್ಯುಪಕಾರ ಮಾಡುವ ಎಚ್ಚರ ನಮಗಿರಬೇಕು. ಈಗ ಅವನಿಗೇನು ಉಪಕಾರ ಮಾಡಬೇಕು ಅಂತ ಗೊತ್ತಿಲ್ಲದೆ ಇದ್ದಾಗ ಅಥವಾ ಆ ಪರಿಸ್ಥಿತಿ ನಮಗೇನು ಅಂತ ತಿಳಿಯದೇ ಇದ್ದಾಗ ತಪ್ಪಿಲ್ಲ, ಉಪಕಾರ ಮಾಡ್ಲಿಕ್ಕೆ ಹೇಳಿದ್ದಾರೆ, ಆದ್ರಿಂದ ನಾವು ಉಪಕಾರ ಮಾಡಬೇಕು ಅಂತ ಒಬ್ಬ ಏನೋ ಉಪಕಾರ ಮಾಡ್ತಾನೆ, ನಮ್ಮ ಮನೆಗೆ ಏನೋ ಬೆಂಕಿ ಬಿತ್ತು ಅಂತ. ಮರುದಿವಸ ಇವನು ಏನು ಬೆಂಕಿ ಹಚ್ಚಿ ನಾನು ನಿಂಗೆ ಉಪಕಾರ ಮಾಡ್ತೇನೆ ಅಂತ ಹೇಳಲಿಕ್ಕಾಗುತ್ತಾ? ಆ ಥರ ಪ್ರತ್ಯುಪಕಾರ ಅಂತ ಅರ್ಥ ಅಲ್ಲ. ಪ್ರತ್ಯುಪಕಾರದ ಸಂದರ್ಭ ಬಂದಾಗ ಅದಕ್ಕಾಗಿ ನಮ್ಮಲ್ಲಿ ಒಂದು ಏನ್ ಮಾತಿದೆ ಅಂದ್ರೆ, ಯಾವಾಗಲೂ ಉಪಕಾರ ಮಾಡುವಾಗ ನನಗೆ ಪ್ರತ್ಯುಪಕಾರ ಆಗಬೇಕು ಅಂತ ಮಾಡಬಾರದು.
ಆಗಬೇಕು ಅಂತ ಬಯಸಿದ್ರೆ ನಮ್ಗೆ ಅಪಾಯವನ್ನು ನಾವೇ ಕರೆ ಕೊಟ್ಟು ಕರೆದ ಹಾಗೆ, ಆಮಂತ್ರಣ ಕೊಟ್ಟು ಬನ್ನಿ ಅಪಾಯಗಳೇ ನಮ್ಮನ್ನು ಆವರಿಸಿಕೊಳ್ಳಿ ಅಂತ ಕೇಳಿದ ಹಾಗೆ. ಆದ್ರಿಂದಾಗಿ ನಮ್ಮಲ್ಲಿ ಸಾಮಾನ್ಯ ನಿಯಮ, ಉಪಕಾರ ಮಾಡುವಾಗ ಅವರು ನಮ್ಗೆ ಪ್ರತ್ಯುಪಕಾರ ಮಾಡಬೇಕು ಅಂತ ಬಯಸಿ ಮಾಡುವುದಲ್ಲ. ಸಂದರ್ಭ ಬಂತು ಮಾಡುವವನ ಅಂದ್ರೆ ಪ್ರತ್ಯುಪಕಾರ ಮಾಡುವ ಜವಾಬ್ದಾರಿ ಹೊತ್ತಿರ್ತಾನಲ್ಲ, ಅದು ಅವನಿಗೆ ಬಿಟ್ಟದ್ದು. ಅವನಿಗೆ ಮಾಡುವ ಪ್ರಸಂಗ ಬಂದ್ರೆ ಅವನು ಮಾಡ್ತಾನೆ. ಆದ್ರೆ ಅವನಿಂದ ನಂಗೆ ಉಪಕಾರ ಆಗಬೇಕು, ಪ್ರತ್ಯುಪಕಾರ ಆಗಬೇಕು ಅಂತ ಬಯಸಿದ್ರೆ ನಾವೇ ಅಪಾಯವನ್ನು ಕರೆದಂತೆ. ಆ ದೃಷ್ಟಿಯಲ್ಲಿ ಇದನ್ನ ರಾಮನೇ ಹೇಳುತ್ತಾನೆ. ಅದು ಮುಂದಿನ ಪ್ರಸಂಗ, ಆದ್ರೆ ಪ್ರಸಂಗ ಬಂತು ಅಂತ ಇಲ್ಲೇ ಹೇಳಿಬಿಡ್ತೇನೆ. ಸೀತೆಯ ಉಂಗುರವನ್ನು, ಚೂಡಾಮಣಿಯನ್ನ ತಂದು ರಾಮನಿಗೆ ಕೊಟ್ಟಾಗ ಅಪ್ಪಿಕೊಂಡು ಗಟ್ಟಿಯಾಗಿ ಹೇಳುವ ಮಾತು, ರಾಮ ನೀನು ಮಾಡಿದ ಉಪಕಾರ ನನ್ನಲ್ಲೇ ಉಪಶಮನವಾಗಲಿ ಅಂತ ಅಪ್ಪಿಕೊಂಡು ಹೇಳುತ್ತಾನೆ. ನಿನಗೆ ನಾನು ಉಪಕಾರ ಮಾಡುವ ಸಮಯವೇ ಬರುವುದು ಬೇಡ, ನಿನಗೆ ಉಪಕಾರ ಮಾಡುವಂತಹ ಸಂದರ್ಭವೇ ನಿನಗೆ ಒದಗುವುದು ಬೇಡ ಅಂತ. ಇದು ಆತ್ಮೀಯತೆಯ ಪರಾಕಾಷ್ಠೆ. ಅಂದ್ರೆ ಅಷ್ಟು ಚೆನ್ನಾಗಿ ಹನುಮಂತ ರಾಮನನ್ನು ಅರ್ಥ ಮಾಡಿಕೊಂಡಿದ್ದ, ರಾಮ ಹನುಮಂತನನ್ನು ಅರ್ಥ ಮಾಡಿಕೊಂಡಿದ್ದ. ಹನುಮಂತ ಎಚ್ಚರಿಸ್ತಾನೆ ಸುಗ್ರೀವನಿಗೆ. ಅಷ್ಟೊತ್ತಿಗೆ ಸರಿಯಾಗಿ ಲಕ್ಷ್ಮಣನು ಬಂದು ಹೇಳುತ್ತಾನೆ, ವಾಲಿ ಹೋದ ದಾರಿ ಖಾಲಿ ಖಾಲಿ ಇದೆ, ಹೋಗ್ಲಿಕ್ಕೆ ಜನ ಬೇಕು ಅಂತ ರಾಮನ ಬಾಣ ಕೇಳ್ತಾ ಇದೆ, ರೆಡಿ ಇದೆಯಾ ನೀನು ಅಂತ ಸುಗ್ರೀವನಿಗೆ ಕೇಳುತ್ತೆ. ಅಂದ್ರೆ ಬಾಣ ಬಿಡ್ತೇನೆ, ವಾಲಿ ಜೊತೆಗೆ ಹೊರಟೋಗು ಅಂತ. ಆಗ ಗಡಿಬಿಡಿ ಆಗುತ್ತೆ. ಹನುಮಂತ ಆದ್ರೆ ಅಷ್ಟರಲ್ಲಿ ಸುಗ್ರೀವನಿಗೇನು ತೊಡಕಾಗಬಾರ್ದು. ಸ್ವಾಮಿ ನಿಷ್ಠೆ ಅಂದ್ರೆ ರಾಮನ ಮೇಲೆ ಮಾತ್ರ ಅಲ್ಲ, ಸುಗ್ರೀವನ ಮೇಲೂ ಅಷ್ಟೇ ನಿಷ್ಠೆ. ಅವನು ಎದ್ದೇಳುವ ಮುನ್ನ ಎಲ್ಲ ಕಡೆಗೆ, ಅದರಲ್ಲಿ ಇನ್ನೊಬ್ಳು ಕೆಲಸ ಮಾಡಿದವಳಿದ್ದಾಳೆ ತಾರಾ, ಅವಳು ಕೂಡ ಅತ್ಯಂತ ಚುರುಕಾದ ರಾಜಕೀಯ ನಿಷ್ಠೆ ಇದ್ದವಳು, ಅವಳು ಎಲ್ಲ ವ್ಯವಸ್ಥೆ ಮಾಡಿರ್ತಾಳೆ. ಹನುಮಂತ ಹೇಳಿರ್ತಾನೆ, ಅದರಿಂದ ಅದು ಅಷ್ಟು ಚುರುಕು ಚುರುಕಾಗಿ ಸೇನೆ ಸಿದ್ಧಗೊಂಡು ರಾಮನ ಹತ್ರ ಬರುತ್ತೆ. ನಾಲ್ಕು ದಿಕ್ಕಿಗೆ ವ್ಯವಸ್ಥೆ ಆಗುತ್ತೆ. ಆಗ ಸುಗ್ರೀವ ಹೇಳ್ತಾನೆ, ಇವನನ್ನು ಅದರಲ್ಲಿ ದಕ್ಷಿಣದ ದಿಕ್ಕಿಗೆ, ಉಳಿದ ಉತ್ತರ ಪಶ್ಚಿಮ ಪೂರ್ವಕ್ಕೆಲ್ಲ ಬೇರೆಯವರೆಲ್ಲ ಹೋಗ್ತಾರೆ. ಅವ್ರದ್ದೊಂದು ತಂಡದ ಹೆಸರಿದೆ ರಾಮಾಯಣದಲ್ಲಿ. ಇವನ್ನೆಲ್ಲ ದಿಕ್ಕು ದಿಕ್ಕುಗಳ ಪರಿಚಯವನ್ನು ಕೊಟ್ಟು ದಕ್ಷಿಣದ ದಿಕ್ಕಿಗೆ ಆ ಅಂಗದನನ್ನ ಪ್ರಧಾನವಾಗಿಸಿ, ಯಾಕೆಂದ್ರೆ ಅಂಗದ ಯುವರಾಜ, ಅಂಗದ, ಹನುಮಂತ, ಜಾಂಬವಂತ, ಸುಷೇಣ, ಆಮೇಲೆ ನಲ, ನೀಲ ಮೊದಲಾದಂತಹ ವೀರರನ್ನು ಸೇರಿಸಿ ಕಳುಹಿಸಿಕೊಡ್ತಾನೆ. ಹಾಗೆ ಕಳುಹಿಸಿದಾಗ ಸುಗ್ರೀವ ಹೇಳ್ತಾನೆ, ಹನುಮಂತ ನಮಗೆ ನಮ್ಮಲ್ಲಿ ಒಂದು ನಮ್ಮ ಇವತ್ತು ಈ ತಂಡವನ್ನು ಉಳಿಸೋ ಇವನು ಬೆಸ್ಟ್, ಈ ಈ ಈ ಆಟವನ್ನು ಉಳಿಸೋದಿದ್ರೆ ಇವನ್ ಕೈಯಲ್ಲೇ ಆಟ ಆಗಬೇಕು ಅಂತ ಹೇಳುವ ಹಾಗೆ ರಾಮನ ಹತ್ರ ಹೇಳ್ತಾನೆ, ಇವನು ನಮ್ಮ ಈ ದಿಕ್ಕಿಗೆ ಹೋಗುವ ತಂಡದಲ್ಲಿ ಇದ್ದಾನೆ, ಅದರಿಂದಾಗಿ ಇದರ ಶ್ರೇಷ್ಠ ಯಶಸ್ವಿ ಪ್ಲೇಯರ್ ಇವನು, ಇವನು ಇದನ್ನ ನಡೆಸ್ಕೊಂಡು ಹೋಗ್ತಾನೆ. ಅವನಷ್ಟು ಹೇಳುವ ಮುನ್ನವೇ ರಾಮಚಂದ್ರನೇ ತನ್ನ ಕೈಯಲ್ಲಿ ಉಂಗುರವನ್ನು ತೆಗೆದು ಹನುಮಂತನ ಕೈಯಲ್ಲಿ ಕೊಟ್ಟಿರ್ತಾನೆ. ಉಳಿದ ಮೂರು ದಿಕ್ಕುಗಳಿಗೆ ಎಲ್ಲಿಗೂ ಕೊಡ್ಲಿಲ್ಲ.
ಇಲ್ಲಿಗೂ ಬೇರೆ ಯಾರ ಕೈಯಲ್ಲೂ ಕೊಡಲಿಲ್ಲ, ಹನುಮಂತ ಕೈಯಲ್ಲೇ ಕೊಟ್ಟ. ಇದು ಮತ್ತೆ ಒಬ್ಬ ತಾನು ನಂಬಿದ ವ್ಯಕ್ತಿಯ ಮೇಲೆ ತೋರಿಸುವ ಅಭಿಮಾನ. ತಾನು ನಂಬಿದ ವ್ಯಕ್ತಿಗೆ ಮತ್ತೆ ಮತ್ತೆ ಜವಾಬ್ದಾರಿ ಕೊಟ್ಟಾಗ ಅವನು ಇನ್ನಷ್ಟು ಖುಷಿ ಪಡ್ತಾನೆ. ನನ್ನ ಮೇಲೆ ಇಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂದಮೇಲೆ ನಾನು ಅವರಿಗೆ ಯಾವುದೇ ರೀತಿಯಿಂದ ನಂಬಿಕೆಗೆ ದ್ರೋಹ ಮಾಡಬಾರದು ಅಂತ. ಇದು ರಾಮ ಅವನ ಮೇಲೆ ಮತ್ತೆ ಭರವಸೆ ತೋರಿದ ಕ್ಷಣ. ಹನುಮಂತನಿಗೆ ತುಂಬಾ ಖುಷಿ ಆಯ್ತಾ. ಮುದ್ರಿಕೆ ಅದು ರಾಮನದ್ದು, ಹೆಸರು ಬೇರೆ ಇದೆ, ಸಂತೋಷ ಆಯಿತು. ಸೀತೆಗೆ ಕೊಡು ಅಂತ. ಅಂದ್ರೆ ಸೀತೆಯನ್ನ ಮುಟ್ ನೋಡಿಯೇ ನೋಡ್ತಾನೆ, ತಾನು ಕೊಡಬೇಕಾದ್ದನ್ನ ಕೆಲಸ ಮಾಡ್ಕೊಂಡೇ ಬರ್ತಾನೆ. ಹೇಳಿದ್ದೇನು, ಸೀತೆಯನ್ನು ಹುಡ್ಕೊಂಡು ಬನ್ನಿ ಅಂತ. ಇವ್ರು ಹೋದ್ರು. ಒಂದು ತಿಂಗಳು ಕಳೆಯಿತು, ಸಿಗ್ಲಿಲ್ಲ ಸೀತೆ. ಒಂದು ಗುಹೆಯೊಳಗೆ ಹೋಗುವ ಪ್ರಸಂಗ ಬಂತು. ಅಲ್ಲಿ ಅವರಿಗೆ ಉಣ್ಲಿಕ್ಕೆ ತಿನ್ಲಿಕ್ಕೆಲ್ಲ ವ್ಯವಸ್ಥೆ ಆಯಿತು. ಆವಾಗ ಈ ತಿಂದ ಮೇಲೆ ಒಂದು ನಮ್ಮಲ್ಲೊಂದು ಚರ್ಬಿ ಅಂತ ಹೇಳ್ತಾರೆ, ಅಲ್ಲಿ ಗುಂಪಲ್ಲಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಹನುಮಂತ ಅವನ ಪಾಡಿಗೆ ಏನೋ ಯೋಚನೆ ಮಾಡ್ತಾ ಕೂತಿದ್ರೆ ಅದರಲ್ಲಿ ಒಬ್ಬ ತಾರ ಅಂತಿದ್ದ. ಈ ತಾರೆಯ ಅಣ್ಣ, ವಾಲಿಯ ಹೆಂಡತಿಯ ಅಣ್ಣ, ಅಂದ್ರೆ ಅಂಗದನಿಗೆ ಮಾವ. ಸುಮ್ಮನೆ ಹೀಗೆ ಚರ್ಚೆ ಶುರುವಾಗಿ ಶುರುವಾಗಿ ಸುಗ್ರೀವ ಸಿಕ್ಕಾಪಟ್ಟೆ ಕಟು ಕಟು ಕೋಪಿ. ಅವನು ಸುಗ್ರೀವಾಜ್ಞೆ ಅಂದ್ರೆ ಅದೇ, ಅವನೊಂದು ಆಜ್ಞೆಯನ್ನು ತಂದ ಅಂದ್ರೆ ಅದನ್ನ ಮತ್ತೆ ತಪ್ಪಿಸಿದ್ರು ಅಂದ್ರೆ ಶಿಕ್ಷೆ ನಿಶ್ಚಯ, ತಪ್ಪಿಸಿಕೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.